ರವರೇ ಹಾಗೂ KS ರಂಗಪ್ಪನವರೇ, ವಿಶ್ರಾಂತ ಕುಲಪತಿಗಳು ಹಾಗೂ ಅಂತಾರಾಷ್ಟ್ರೀಯ ವಿಜ್ಞಾನಿ, ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಟ್ರಸ್ಟ್ನ ಕಾರ್ಯದರ್ಶಿಯವರಾದ VL ಶಿವಪ್ರಸಾದ್ರವರೇ ಹಾಗೂ ಧರ್ಮದರ್ಶಿಗಳಾದ LC Mohan Kumar ಅವರೇ ಮತ್ತು ಈ ಸಾಲಿನ ಶಿಕ್ಷಣ ಪ್ರಶಸ್ತಿಯನ್ನು ಪಡೆಯಲಿರುವಂತಹ ಶ್ರೀಯುತ MK ರಾಮಸ್ವಾಮಿರವರೇ ಹಾಗೂ ಚೌಡಯ್ಯನವರ ಸಹಕಾರ ಪ್ರಶಸ್ತಿಯನ್ನು ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಪಡೀತಾ ಇರೋದ್ರಿಂದ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ KC ಜೋಗಿಗೌಡರೇ ಹಾಗೂ ಕ್ರೀಡಾ ಪ್ರಶಸ್ತಿಯನ್ನು ಪಡೀತಾ ಇರ್ತಕ್ಕಂಥ ವಿಲ್ರಾಜ್ ಡಿಸೋಜಾರವರೇ ಮತ್ತು ಸರ್ಕಾರಿ ಒಳಗು ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾದ ಲಿಖಿತ್ ರವರೇ, ಪ್ರಜ್ವಲ್ ರವರೇ ಮತ್ತು ವೆಂಕಟೇಶ್ವರ ವಿದ್ಯಾನಿಕೇತನ ಪ್ರೌಢಶಾಲೆ ಕುಮಾರಿ ಪುಣ್ಯಶ್ರೀ ಹಾಗೂ ಚೇತನ್ ಗೌಡರವರೇ.
ATM ಸೌಲಭ್ಯ, ಚೆಕ್ ಸೌಲಭ್ಯ, mobile banking service, internet banking, ಖಾತೆಯಲ್ಲಿನ ಮೊತ್ತ ತಿಳಿಯಲು ಮಿಸ್ ಕಾಲ್ ಸೌಲಭ್ಯ, KYC ಸೌಲಭ್ಯ, ಲಾಕರ್ ಸೌಲಭ್ಯ, ಹೀಗೆ ಹಲವಾರು ಸೌಲಭ್ಯಗಳನ್ನು ಜನರಿಗೆ ನೀಡುತ್ತಿದೆ. ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಯ ಗ್ರಾಮೀಣ ಜನರ ಹಣಕಾಸಿನ ವ್ಯವಹಾರಕ್ಕೆ ಸಹಕಾರಿಯಾಗಿದೆ. ಬ್ಯಾಂಕಿನ ಶ್ರೇಯೋ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಶ್ರಮಿಸುತ್ತಿದೆ. ಚೈತನ್ಯಶೀಲ ಸಂಸ್ಥೆ. ಸಹಕಾರ ಕ್ಷೇತ್ರದಲ್ಲಿ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮಾಡಿದ ಸಾಧನೆಯನ್ನು ಗ್ರಹಿಸಿದ ಮಂಡ್ಯ ನಗರದ ಜನತಾ ಶಿಕ್ಷಣ ಟ್ರಸ್ಟ್ ರಿಜಿಸ್ಟರ್ಡ್ ಮಂಡ್ಯ ಡಾಕ್ಟರ್ HD ಚೌಡಯ್ಯರವರ 92ನೇ ಜನ್ಮದಿನಾಚರಣೆಯಂದು 2025ನೇ ಸಾಲಿನ ರಾಜ್ಯ ಮಟ್ಟದ ಡಾಕ್ಟರ್ HD Chowdaiah ಸಹಕಾರ ಪ್ರಶಸ್ತಿಯನ್ನು ರು 20,000 ನಗದು ಮತ್ತು ಪ್ರಶಸ್ತಿ ಫಲಕ ನೀಡಿ ಗೌರವಿಸುತ್ತಿದ್ದೇವೆ.
ಸ್ವಲ್ಪ ಕ್ರಾಸ್ ಇಲ್ಲ ಸರ್. ಬನ್ನಿ ಸರ್, ಮುಂದೆ ಬನ್ನಿ ಸರ್. ಸರ್ ಮುಂದೆ ಬನ್ನಿ ಸರ್. ಮೇಡಮ್ ಮುಂದೆ ಬನ್ನಿ, ಮುಂದೆ ಸರ್, ಮುಂದೆ ಬನ್ನಿ ಸರ್. ಸರ್ ಈ ಕಡೆ ಬಂದ್ಬಿಡಿ ಸರ್. ಸರ್ ಈ ಕಡೆ ಬನ್ನಿ ಸರ್, ಮುಂದೆ ಬನ್ನಿ.
ಶಿಕ್ಷಣ, ಸಹಕಾರ ಮತ್ತು ಕ್ರೀಡಾ ಪ್ರಶಸ್ತಿಗಳ ಪ್ರದಾನ ಪುರಸ್ಕೃತರಾದ ಡಾಕ್ಟರ್ ರಾಮಸ್ವಾಮಿ ಅವರೇ, ಜೋಗಿಗೌಡ್ರೆ, ಡಿಸೋಜ ಅವರೇ, ಮತ್ತು ಪ್ರತಿಭಾ ವಿದ್ಯಾರ್ಥಿ ಪ್ರಶಸ್ತಿ ಪುರಸ್ಕೃತರಾದ ಅಜಯ್ ಅಜಿತ್ ಅವರೇ, ಪ್ರಜ್ವಲ್ ಅವರೇ, ವೆಂಕಟೇಶ್, ಪುಣ್ಯಶ್ರೀ, ಚೇತನ್ ಗೌಡ, ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ, ಈ ಜನತಾ ಶಿಕ್ಷಣ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಸ್ನೇಹಿತರೆ, ನಾನು ಈ ದಿನ 25ನೇ ಸಾಲಿನ ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸಲಿಕ್ಕೆ, ಪ್ರಶಸ್ತಿ ಪ್ರದಾನವನ್ನು ಮಾಡಲಿಕ್ಕೆ ಬಹಳ ಸಂತಸದಿಂದ ಒಪ್ಪಿ ಬಂದಿದ್ದೇನೆ. ಜನತಾ ಶಿಕ್ಷಣ ಟ್ರಸ್ಟ್ ನನಗೆ ಸುಮಾರು 30-35 ವರ್ಷಗಳಿಂದ ಹೆಚ್ಚಿನ ರೀತಿಯಲ್ಲಿ ವಿಶ್ವಾಸವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಾನು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದಾಗ ಬಂದಿದ್ದೇನೆ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಬಂದಿದ್ದೇನೆ, ಈಗ ಬಂದಿದ್ದೇನೆ. ನನ್ನ ಒಡನಾಟ ಭಾಳಷ್ಟಿದೆ. ಅದಕ್ಕೆ ಕಾರಣ ನಿತ್ಯ ಸಚಿವ ಕೆ.ವಿ. ಶಂಕರೇಗೌಡರ ಕಟ್ಟಿದಂತಹ ಒಂದು ವಿದ್ಯಾಸಂಸ್ಥೆ, ಅದನ್ನು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ಮಾನ್ಯ ಚೌಡಯ್ಯನವರು, ಈಗ ವಿಜಯಾನಂದ್ ಅವರು, ಅವ್ರು ಮಾಡ್ತಾ ಇರ್ತಕ್ಕಂಥ ಪುಣ್ಯ ಕೆಲಸವನ್ನು ಮೆಚ್ಚಿ ನಾನು ಈ ದಿನ ಈ ಸಂಸ್ಥೆಗೆ ಬಂದಿದ್ದೇನೆ, ಬಹಳ ಸಂತಸದಿಂದ ಬಂದಿದ್ದೇನೆ.
ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ.
ಇರಪ್ಪ, ತೆಗೆದು.
ನಾನು ನೋಡ್ಲೇ ಇಲ್ಲ ನಿಮ್ಗೆ ಇಲ್ಲಿರೋದು. ಯಾಕಂದ್ರೆ ವೆರಿ ಮಚ್ ಕ್ವಾಲಿಫೈಡ್. ಅವ್ರ ಯೂನಿವರ್ಸಿಟಿ ನಮ್ಮ ಮೈಸೂರು ಮತ್ತು ಓಪನ್ ಯೂನಿವರ್ಸಿಟಿಲಿ ಒಂದು ಗ್ರೂಪ್ ಡಿ ಇರ್ಬೋದು, ಪ್ರೊಫೆಸರ್ಸ್ ಇವತ್ತು ಅವ್ರು ಕೆಲಸ ಕೊಡಿಸೋ ಪ್ರೊಫೆಸರ್ ರೇಂಜಲ್ಲಿ ಇದ್ದಾರೆ. ಆಲ್ಮೋಸ್ಟ್ ಕೆಲವರು VC ಆಗಿರ್ಬೇಕು ಶಿಷ್ಯಂದಿರು. ಗ್ರೇಟ್ ಸರ್, ತಮ್ಮ ಸಲಹೆ ಏನು ಯೂನಿವರ್ಸಿಟಿ ಲೆವೆಲ್ಗೆ ಹೋಗ್ಬೇಕು ಅಂತ ಹೇಳಿದ್ದೀರಾ, ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಧರ್ಮದರ್ಶನ ಎಂಟೈರ್ ಟೀಮು ಒಟ್ಟಿಗೆ ತಗೊಂಡೋಗೋ ಪ್ರಯತ್ನ ಮಾಡ್ತೀವಿ. ಹಾಗೆ ಮತ್ತೊಬ್ಬರು ಹಿರಿಯರು MK ರಾಮಸ್ವಾಮಿಯವರು, ಪುಣ್ಯಾತ್ಮ ಅವರು ಸೈನ್ಸ್ನ ಕನ್ನಡದಲ್ಲಿ ಬರೆದವ್ರೆ. ಎಷ್ಟೊಂದು ಜನ ನಮ್ಗೆ ಇವತ್ತು ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆಯೋದೇ ಮರ್ತ್ಬಿಟ್ಟಿದ್ದೀವಿ ಈಗಿನ ಜನ್ರೇಷನ್. ಸರ್ ಗ್ರೇಟ್ ಸರ್, ಯಾಕಂದ್ರೆ ನೀವು ಅದು ಕನ್ನಡದಲ್ಲಿ ಬರೆದಿರೋದ್ರಿಂದ ಇಲ್ಲಿ ರಂಗಪ್ಪ ತೋರಿಸು, ನೀವು ಬರ್ದಿರೋ ಬುಕ್ಕು ನಾನೇ ಸೇರ್ತಿದ್ದೀನಿ ಅಂತ. Hats off you sir. ಹಾಗೆ ನಮ್ಮ ಜೋಗಿ ಕೊಪ್ಪದವರು ಸ್ಟ್ರಾಂಗ್ ಮ್ಯಾನ್ ಸೌಕಾರ, ಮಕ್ಕಳಿಬ್ರು ಡಾಕ್ಟ್ರು, ಅದು ಫ್ರೀ ಸೀಟೇ ತಗೊಂಬಿಟ್ರು, ದುಡ್ಡೇ ಖರ್ಚು ಮಾಡಿಸ್ಲಿಲ್ಲ ಇಬ್ರು ಮಕ್ಕಳು. ಹೆಂಡತಿ ಗೌರ್ಮೆಂಟ್ ಕೆಲಸ, ಬಟ್ ಒಳ್ಳೆ ಟೀಮ್ ಕಟ್ಕೊಂಡು ಲಾಭದಲ್ಲಿ ಮಾಡಿದ್ರು. ಏನ್ ನಮ್ಮ ಹಿಂದೆ ಚೌಡಯ್ಯನವರು ಅದಕ್ಕೆ ಬಹಳ ಇದು ಮಾಡಿದ್ದಾರೆ. ನನ್ಗೆ ಈಗಲೇ ಗೊತ್ತಾಗಿದ್ದು, ಮಕ್ಕಳಿಗೆ ಕಾರಲ್ಲಿ ಕರ್ಕೊಂಡೋಗಿ ಅವ್ರು ಯಾರು ಸಾಲ ಕೊಟ್ಟರು ಮಕ್ಕಳು ಯೋಗಕ್ಷೇಮ ವಿಚಾರಿಸಿದ್ರು ಅಂದ್ರಲ್ಲ, it's one great idea ಅದು ಅವತ್ತಿನ ಕಾಲಕ್ಕೆ ನಮ್ಮ ಚೌಡಯ್ಯ ತಾತ ಮಾಡಿರೋದು. ಹಾಗೆ ಇಡೀ ನಿಮ್ಮ ತಂಡ, ನಿಮ್ಮ ಅಧಿಕಾರಿಗಳು ತಮಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ D'Souza is a man ultimately. ಇವತ್ತು ನಾವು ವೈರಲ್ ಫೀವರ್ ಬಂದು 4 ದಿವಸ ಮಲಗಿದ್ದೆ. ಮನುಷ್ಯ ಯಾವುದನ್ನು ಲೆಕ್ಕಿಸದೆ has run a tremendous game. ಯಾವುದು ಕ್ರಿಕೆಟ್ ಅಲ್ಲ, ಫುಟ್ಬಾಲ್ ಅಲ್ಲ, ರಿಯಲ್ ಸ್ಪೋರ್ಟ್ಸ್ ಅದು. ಅಲ್ವಾ ರಾಮಲಿಂಗಯ್ಯನವರೇ? ಅವರೇ ಅವರು ಹೇಳಿದಾಗ ಥಾಟೇ ಇಲ್ಲ ಅಂಥವ್ರನ್ನ ಚೂಸ್ ಮಾಡಿ, ಯಾಕಂದ್ರೆ ಓಚಿ ಗೇಮೇ ಕೇಳಿಲ್ಲ ನಾವು. Hats off to him, hats off to him ಮತ್ತು ಅವ್ರ ತಂಡ. ಸರ್ ಒಳ್ಳೇದಾಗ್ಲಿ, ಇಂಥವ್ರನ್ನ ಹೆಚ್ಚು ಹೆಚ್ಚು ಜಾಸ್ತಿ ಮೇಲ್ ತಗೊಂಡೋಗಿ ನಿಮ್ಗೆಲ್ರಿಗೂ ಒಳ್ಳೆ ಎಂಟೈರ್ ನಿಮ್ಮ ಟೀಮ್ ಒಳ್ಳೇದಾಗ್ಲಿ. ಅವ್ರ ತಾಯಿಯವ್ರು ಬಂದು.